Tata Capital I P ಒಗೆ ಸಿದ್ಧತೆ, Dividend news, what's next week. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಜೂನ್ ಕೊನೆಯ ವಾರ ಹಲವಾರು ಕಾರ್ಪೊರೇಟ್ ಬೆಳವಣಿಗೆಗಳು ನಡೆಯಲಿಕ್ಕಿದೆ. ಡಿವಿಡೆಂಡ್ ವಿತರಣೆ ಆಗಲಿಕ್ಕಿದೆ, ಬೋನಸ್ ಇಶ್ಯೂ ನಡೆಯಲಿಕ್ಕಿದೆ. ಸಿಪ್ಲಾ, ವೇದಾಂತ, ಬಜಾಜ್, ಎಚ್ ಡಿ ಎಫ್ ಸಿ ಬ್ಯಾಂಕ್ ಮತ್ತು ಕಾನ್ಸಾಯ್ ನೆರೋಲಾಕ್ ಪೇಂಟ್ಸ್ ಈ ಲಿಸ್ಟ್ನಲ್ಲಿ ಇದೆ. ಷೇರುದಾರರು ಎಕ್ಸ್ ಡೇಟ್ಗಿಂತ ಒಂದು ದಿನ ಮೊದಲು ಷೇರುಗಳನ್ನು ಖರೀದಿಸಿದರೆ ಅವರಿಗೆ ಕೂಡ ಡಿವಿಡೆಂಡ್ ಲಾಭ ಪಡೆಯಲು ಅರ್ಹತೆ ಸಿಗುತ್ತೆ. ಮತ್ತೊಂದು ಬೆಳವಣಿಗೆಯಲ್ಲಿ ಟಾಟಾ ಸಮೂಹದ ಸಂಸ್ಥೆಯಾದ ಟಾಟಾ ಕ್ಯಾಪಿಟಲ್ ಕಂಪನಿಯ I P ಒದ ಕರಡು ಪ್ರಸ್ತಾಪಕ್ಕೆ ಸೆಬಿ ಅನುಮೋದನೆಯನ್ನು ಕೊಟ್ಟಿದೆ. ಈ ಬಗ್ಗೆ ಕೂಡ ಸಾಕಷ್ಟು ವಿವರಗಳನ್ನು ನೋಡೋಣ. ಮೊದಲಿಗೆ ಜೂನ್ ಇಪ್ಪತ್ತ ಮೂರು ಸೋಮವಾರ ಡಿವಿಡೆಂಡ್ ಯಾವ ಕಂಪನಿಗಳು ಕೊಡುತ್ತೆ ಅಂತಂದರೆ, ದಾಲ್ಮಿಯಾ ಭಾರತ್ ಪ್ರತಿ ಷೇರಿಗೆ ಐದು ರೂಪಾಯಿಗಳ ಅಂತಿಮ ಡಿವಿಡೆಂಡ್ ನೀಡಲಿದೆ. ಡೈನಾಮಿಕ್ ಕೇಬಲ್ಸ್ ಪ್ರತಿ ಷೇರಿಗೆ ಐವತ್ತು ಪೈಸೆ ಅಂತಿಮ ಡಿವಿಡೆಂಡ್ ನೀಡಲಿದೆ. ಹಿಂದೂಸ್ತಾನ್ ಯೂನಿಲಿವರ್ ಪ್ರತಿ ಷೇರಿಗೆ ಇಪ್ಪತ್ತ ನಾಲ್ಕು ರೂಪಾಯಿಗಳ ಅಂತಿಮ ಡಿವಿಡೆಂಡ್ ಕೊಡಲಿದೆ. ಕಲ್ಪತರು ಪ್ರಾಜೆಕ್ಟ್ಸ್ ಇಂಟರ್ನ್ಯಾಷನಲ್ ಕಂಪನಿಯು ಪ್ರತಿ ಷೇರಿಗೆ ಒಂಬತ್ತು ರೂಪಾಯಿಗಳ ಅಂತಿಮ ಡಿವಿಡೆಂಡ್ ಕೊಡುತ್ತೆ. ಅದೇ ರೀತಿ ಕನ್ಸಾಯ್ ನೆರೋಲೆಕ್ ಪ್ಯಾಂಟ್ಸ್ ಪ್ರತಿ ಷೇರಿಗೆ ಒಂದು ರೂಪಾಯಿ ಇಪ್ಪತ್ತ ಐದು ಪೈಸೆಗಳ ಅಂತಿಮ ಡಿವಿಡೆಂಡ್ ಕೊಡುತ್ತೆ. Motherson Sumi wiring India company ಕೂಡ ಪ್ರತಿ ಷೇರಿಗೆ ಮೂವತ್ತ ಐದು ಪೈಸೆ ಅಂತಿಮ ಡಿವಿಡೆಂಡ್ ಕೊಡುತ್ತೆ. ಅದೇ ರೀತಿ Pilani investment and industries corporation ಕಂಪನಿಯು ಪ್ರತಿ ಷೇರಿಗೆ ಹದಿನೈದು ರೂಪಾಯಿ ಅಂತಿಮ ಡಿವಿಡೆಂಡ್ ನೀಡಲಿದೆ. ಅದೇ ರೀತಿ ಸಂವರ್ಧನಾ ಮದರ್ಸನ್ ಇಂಟರ್ನ್ಯಾಷನಲ್ ಕಂಪನಿ ಪ್ರತಿ ಷೇರಿಗೆ ಮೂವತ್ತ ಐದು ಪೈಸೆ ಅಂತಿಮ ಡಿವಿಡೆಂಡ್ ಕೊಡಲಿದೆ. ಬೋನಸ್ ಷೇರು ಯಾವುದೆಲ್ಲ ಕೊಡುತ್ತೆ ಅಂದರೆ ವಿ ಮಾರ್ಟ್ ರಿಟೇಲ್ ಕಂಪನಿ, ಇದು ಅನುಪಾತ ಎಷ್ಟಂದರೆ ತ್ರೀ ಇಷ್ಟು ಒನ್ ಲೆಕ್ಕದಲ್ಲಿ ಬೋನಸ್ ಶೇರ್ ಕೊಡುತ್ತೆ. ಇನ್ನು ಜೂನ್ ಇಪ್ಪತ್ತ ನಾಲ್ಕು ಮಂಗಳವಾರ ಡಿವಿಡೆಂಡ್ ನೀಡುವಂತಹ ಕಂಪನಿಗಳು ಯಾವುದಪ್ಪ ಅಂತಂದರೆ ಆಲ್ಕ್ಯಾಲ್ ಅಮೈನ್ಸ್ ಕೆಮಿಕಲ್ ಕಂಪನಿ, ಇದು ಪ್ರತಿ ಷೇರಿಗೆ ಹತ್ತು ರೂಪಾಯಿ ಡಿವಿಡೆಂಡ್ ಕೊಡುತ್ತೆ. ಪಾಲಿಕಾಬ್ ಇಂಡಿಯಾ ಪ್ರತಿ ಷೇರಿಗೆ ಮೂವತ್ತ ಐದು ರೂಪಾಯಿಗಳ ಅಂತಿಮ ಡಿವಿಡೆಂಡ್ ಕೊಡುತ್ತೆ. ವೇದಾಂತ ಪ್ರತಿ ಷೇರಿಗೆ ಏಳು ರೂಪಾಯಿ ಅಂತಿಮ ಡಿವಿಡೆಂಡ್ ಕೊಡಲಿದೆ. ಸ್ಟಾಕ್ ಸ್ಪ್ಲಿಟ್ ಯಾವುದೆಲ್ಲ ಆಗುತ್ತೆ ಅಂದರೆ ಲಡ್ಡು ಗೋಪಾಲ್ ಆನ್ಲೈನ್ ಸರ್ವಿಸ್ ಕಂಪನಿ ಹತ್ತು ರೂಪಾಯಿಯಿಂದ ಎರಡು ರೂಪಾಯಿ ಮುಖ ಬೆಲೆಗೆ ವಿಭಜನೆ ಆಗಲಿದೆ. ಅಂದರೆ ಪ್ರತಿ ಒಂದು ಷೇರು ಐದು ಷೇರು ಹಾಗೆ ವಿಭಜನೆ ಆಗಲಿದೆ. ಇನ್ನು ಜೂನ್ ಇಪ್ಪತ್ತೈದು ಬುಧವಾರ ಡಿವಿಡೆಂಟ್ ಅನೌನ್ಸ್ ಮಾಡ್ತಾ ಇರುವಂಥ ಕಂಪನಿಗಳು ಈಜಸ್ ಲಾಜಿಸ್ಟಿಕ್ ಪ್ರತಿ ಷೇರಿಗೆ ಎರಡು ರೂಪಾಯಿ ಮಧ್ಯಂತರ ಡಿವಿಡೆಂಟ್ ನೀಡಲಿದೆ. ಆಟೋಮೊಬೈಲ್ ಕಾರ್ಪೊರೇಷನ್ ಆಫ್ ಗೋವಾ ಪ್ರತಿ ಷೇರಿಗೆ ಇಪ್ಪತ್ತು ರೂಪಾಯಿಗಳ ಅಂತಿಮ ಡಿವಿಡೆಂಟ್ ಕೊಡಲಿದೆ. ಆಟೋಮೊಬೈಲ್ ಕಾರ್ಪೊರೇಷನ್ ಆಫ್ ಗೋವಾ ಪ್ರತಿ ಷೇರಿಗೆ ಇಪ್ಪತ್ತು ರೂಪಾಯಿ ಡಿವಿಡೆಂಟ್ ನೀಡಲಿದೆ. ಕ್ವೆಸ್ಟ್ ಕ್ಯಾಪಿಟಲ್ ಮಾರ್ಕೆಟ್ಸ್ ಪ್ರತಿ ಷೇರಿಗೆ ಎರಡೂವರೆ ರೂಪಾಯಿ ಡಿವಿಡೆಂಟ್ ನೀಡಲಿದೆ. ಸ್ಟಾಕ್ ಸ್ಪ್ಲಿಟ್ ಯಾವುದಲ್ಲಾಗತ್ತಂದರೆ ಎಲೈಟ್ ಕಾನ್ ಇಂಟರ್ನ್ಯಾಷನಲ್ ಹತ್ತರಿಂದ ಒಂದು ರೂಪಾಯಿ ಮುಖ ಬೆಲೆಗೆ ವಿಭಜನೆ ಆಗಲಿದೆ.
ಇನ್ನು ಜೂನ್ ಇಪ್ಪತ್ತಾರು ಗುರುವಾರ ಡಿವಿಡೆಂಟ್ ನೀಡಲಿರುವಂತಹ ಕಂಪನಿಗಳು ಯಾವುದಪ್ಪ ಅಂತಂದರೆ ಪ್ರೈಮ್ ಸೆಕ್ಯೂರಿಟೀಸ್ ಪ್ರತಿ ಷೇರಿಗೆ ಒಂದೂವರೆ ರೂಪಾಯಿ ಅಂತಿಮ ಡಿವಿಡೆಂಡ್ ನೀಡಲಿದೆ. ಜೂನ್ ಇಪ್ಪತ್ತ ಏಳು ಶುಕ್ರವಾರ ಡಿವಿಡೆಂಡ್ ಯಾವುದು ನೀಡುತ್ತಂದರೆ Allied Blenders and Distilleries company ಪ್ರತಿ ಷೇರಿಗೆ ಮೂರು ರೂಪಾಯಿ ಅರವತ್ತು ಪೈಸೆ ಡಿವಿಡೆಂಡ್ ನೀಡಲಿದೆ. ಅದೇ ರೀತಿ ಅಲುಫ್ಲೋರೈಡ್ ಕಂಪನಿ ಪ್ರತಿ ಷೇರಿಗೆ ಮೂರು ರೂಪಾಯಿ ಡಿವಿಡೆಂಡ್ ಕೊಡುತ್ತೆ. ಬಜಾಜ್ ಫಿನ್ಸರ್ವ್ ಪ್ರತಿ ಷೇರಿಗೆ ಒಂದು ರೂಪಾಯಿ ಡಿವಿಡೆಂಡ್ ಕೊಡುತ್ತೆ. ಬಜಾಜ್ ಹೋಲ್ಡಿಂಗ್ಸ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಪ್ರತಿ ಷೇರಿಗೆ ಇಪ್ಪತ್ತ ಎಂಟು ರೂಪಾಯಿ ಡಿವಿಡೆಂಡ್ ನೀಡಲಿದೆ. Bharat Bhushan Finance and com Commodity Brokers ಈ ಕಂಪನಿ ಪ್ರತಿ ಷೇರಿಗೆ ಅರವತ್ತು ಪೈಸೆ ಡಿವಿಡೆಂಡ್ ಕೊಡಲಿದೆ. ಕೇರ್ ರೇಟಿಂಗ್ಸ್ ಇದು ಪ್ರತಿ ಷೇರಿಗೆ ಹನ್ನೊಂದು ರೂಪಾಯಿ ಡಿವಿಡೆಂಡ್ ನೀಡಲಿದೆ. ಸಿಪ್ಲಾ ಕಂಪನಿ ಪ್ರತಿ ಷೇರಿಗೆ ಮೂರು ರೂಪಾಯಿ ಡಿವಿಡೆಂಡ್ ಹಾಗೂ ಹದಿಮೂರು ರೂಪಾಯಿ ಅಂತಿಮ ಡಿವಿಡೆಂಟನ್ನು ನೀಡಲಿದೆ. ಇನ್ನು H D F C bank ಪ್ರತಿ ಷೇರಿಗೆ ಇಪ್ಪತ್ತ ಎರಡು ರೂಪಾಯಿ ಅಂತಿಮ ಡಿವಿಡೆಂಟ್ ಹಾಗೂ ಜಯಂತ್ ಅಗ್ರೋ ಆರ್ಗಾನಿಕ್ಸ್ ಪ್ರತಿ ಷೇರಿಗೆ ಎರಡೂವರೆ ರೂಪಾಯಿ ಅಂತಿಮ ಡಿವಿಡೆಂಡ್ ನೀಡಲಿದೆ. ಮಹಾರಾಷ್ಟ್ರ ಸ್ಕೂಟರ್ಸ್ ಕಂಪನಿ ಪ್ರತಿ ಷೇರಿಗೆ ಮೂವತ್ತು ರೂಪಾಯಿ ಡಿವಿಡೆಂಟ್ ನೀಡಲಿದೆ. R P G life science ಪ್ರತಿ ಷೇರಿಗೆ ಇಪ್ಪತ್ತು ರೂಪಾಯಿ ಅಂತಿಮ ಡಿವಿಡೆಂಟ್ ನೀಡಲಿದೆ. ಸ್ವರಾಜ್ ಎಂಜಿನಿಯರ್ಸ್ ಪ್ರತಿ ಷೇರಿಗೆ ನೂರ ನಾಲ್ಕು ರೂಪಾಯಿ ಡಿವಿಡೆಂಟನ್ನು ನೀಡಲಿದೆ. ಇನ್ನು ಸಿಂಜಿನ್ ಇಂಟರ್ನ್ಯಾಷನಲ್ ಪ್ರತಿ ಷೇರಿಗೆ ಒಂದು ರೂಪಾಯಿ ಇಪ್ಪತ್ತ ಐದು ಪೈಸೆ ಡಿವಿಡೆಂಟ್ ಹಾಗೂ ವೆಲ್ಸ್ಪನ್ ಲಿವಿಂಗ್ ಪ್ರತಿ ಷೇರಿಗೆ ಒಂದು ರೂಪಾಯಿ ಎಪ್ಪತ್ತು ಪೈಸೆ ಡಿವಿಡೆಂಟ್ ನೀಡಲಿದೆ. ವೀಕ್ಷಕರೇ, ಟಾಟಾ ಸಮೂಹದ ಕಂಪನಿಯಾಗಿರುವ ಟಾಟಾ ಕ್ಯಾಪಿಟಲ್ನ I P O curd ಪ್ರಸ್ತಾಪಕ್ಕೆ ಮಾರುಕಟ್ಟೆ ನಿಯಂತ್ರಕ ಸೆಬಿ ಅನುಮೋದನೆಯನ್ನು ಕೊಟ್ಟಿದೆ. ಹದಿನೇಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ I P O ಇದಾಗಿದೆ. ಹಣಕಾಸು ಕ್ಷೇತ್ರದ ಮತ್ತೊಂದು ದೊಡ್ಡ I P O ಇದಾಗುವಂತಹ ನಿರೀಕ್ಷೆ ಇದೆ. Tata Capital N B F C ಸಂಸ್ಥೆಯಾಗಿದ್ದು R B I regulation ಪ್ರಕಾರ ಈ ವರ್ಷ ಸೆಪ್ಟೆಂಬರ್ ಒಳಗೆ I P ಒನ್ನು ಮಾಡಲೇಬೇಕಾಗುತ್ತೆ. ಪ್ರಸ್ತುತ ಟಾಟಾ ಕ್ಯಾಪಿಟಲ್ನಲ್ಲಿ ತೊಂಬತ್ತ ಮೂರು ಪರ್ಸೆಂಟ್ ಶೇರ್ಗಳನ್ನು ಟಾಟಾ ಸಮೂಹದ ಪ್ರವರ್ತಕ ಸಂಸ್ಥೆಯಾದ ಟಾಟಾ ಸನ್ಸ್ ಒಳಗೊಂಡಿದೆ. ಟಾಟಾ ಕ್ಯಾಪಿಟಲ್ನ ಅನ್ಲಿಸ್ಟೆಡ್ ಶೇರ್ಗಳ ದರ ಕಳೆದ ಆರು ತಿಂಗಳಲ್ಲಿ ಹದಿಮೂರುವರೆ ಪರ್ಸೆಂಟ್ ಏರಿಕೆಯಾಗಿತ್ತು. ಈಗ ಸಾವಿರದ ಐವತ್ತು ರೂಪಾಯಿ ಆಸ್ಪಾಸ್ನಲ್ಲಿದೆ. ವೀಕ್ಷಕರೇ, ಭಾರತಿ ಏರ್ಟೆಲ್ ಷೇರು ಕಳೆದ ಒಂದು ವರ್ಷದಲ್ಲಿ ಮೂವತ್ತ ಆರು ಪರ್ಸೆಂಟ್ ರಿಟರ್ನ್ಸನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ಭಾಳ ವಿಶೇಷ ಇದು. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜೂನ್ ಇಪ್ಪತ್ತೊಂದಕ್ಕೆ ಭಾರತಿ ಏರ್ಟೆಲ್ನ ಷೇರಿನ ದರ ಸಾವಿರದ ನಾನ್ನೂರ ಹದಿನಾರು ರೂಪಾಯಿ ಇತ್ತು. ಈಗ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕಕ್ಕೆ ಏರಿಕೆಯಾಗಿದೆ. ಟೆಲಿಕಾಂ ದಿಗ್ಗಜ ಏರ್ಟೆಲ್ ಬ್ಲೂ ಚಿಪ್ ಶೇರ್ ಆಗಿದ್ದು ಹನ್ನೊಂದು ಲಕ್ಷದ ಅರವತ್ತ ಒಂದು ಸಾವಿರ ಕೋಟಿ ರೂಪಾಯಿ ಮಾರುಕಟ್ಟೆ ಮೌಲ್ಯವನ್ನು ಹೊಂದಿದೆ. ವೀಕ್ಷಕರೇ, ಭಾರತೀಯರಿಗೆ ಮೊದಲೇ ಬಂಗಾರದ ಮಹತ್ವ ಗೊತ್ತಿತ್ತು. ಆಪದ್ಧನ ಅಂತಲೇ ಅದನ್ನು ಕರೀತಾ ಇದ್ರು. ಅದು ನಿಜ ಎಂಬುದು ಈಗ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ರಾಬರ್ಟ್ ಕಿಯೋಸಾಕಿ ಕೂಡ ಬಂಗಾರವೇ ನಿಜವಾದ ಹಣ ಅಂತ ಹೇಳ್ತಾ ಇದ್ರು. ಭಾರತೀಯ ಕುಟುಂಬಗಳು ಹೊಂದಿರುವಂಥ ಚಿನ್ನ ಅಬ್ಬಬ್ಬ ಅಂತ ನೀವು ಹೇಳ್ತೀರಿ, ಇಪ್ಪತ್ತ ಐದು ಸಾವಿರ ಟನ್ ಇದೆ. ಇದರ ಮೌಲ್ಯ ಎರಡು ಪಾಯಿಂಟ್ ನಾಲ್ಕು ಲಕ್ಷ, ಅಂದರೆ ಎರಡು ಲಕ್ಷದ ನಲವತ್ತು ಸಾವಿರ ಕೋಟಿ ಡಾಲರ್.
ಪಾಕಿಸ್ತಾನದ ಜಿ ಡಿ ಪಿಗಿಂತ ಸುಮಾರು ಆರು ಪಟ್ಟು ಹೆಚ್ಚಾಗುತ್ತೆ. ಇಟಲಿಯ ಆರ್ಥಿಕತೆಗಳಲ್ಲಿ ಕೂಡ ಇದು ಅತ್ಯಂತ ದೊಡ್ಡದು. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.